ಇನ್ನು ಯಾವುದೇ ಕ್ಷಣದಲ್ಲೂ ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡುವಂತ ಸಾಧ್ಯತೆ ಹೆಚ್ಚಳ ಇರುವಂತದ್ದು. ನ್ಯೂಕ್ಲಿಯರ್ ಪ್ಲಾಂಟ್ ಅನ್ನ ಗುರಿಯಾಗಿಸಿ ದಾಳಿಗೆ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಟ್ರಂಪ್ ನಡೆಸಿದಂತ ಸಭೆಯಲ್ಲಿ ನಿರ್ದಿಷ್ಟ ಮಾಹಿತಿಗಳು ಸಿಕ್ಕಿರುವಂತದ್ದು. israel ಜೊತೆ ಸೇರಿ ದಾಳಿಗೆ ಅಮೆರಿಕ ಕೂಡ ಸಜ್ಜಾಗ್ತಾ ಇದೆ. ರಾಷ್ಟ್ರೀಯ ಭದ್ರತಾ ತಂಡದ ಜೊತೆ ಟ್ರಂಪ್ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಇದೇ ವಿಚಾರವಾಗಿ. ಏನು ಅವರೊಂದು ಟ್ವೀಟ್ ಮಾಡಿದ್ರೆ ಈಗಾಗಲೇ ಈ ಕಡೆ ಮತ್ತೊಂದು ಕಡೆ ಯುದ್ಧ ಮಾಡೋದಕ್ಕೆ, ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡೋದಕ್ಕೆ ಯಾವುದೇ ಕ್ಷಣದಲ್ಲಾದ್ರೂ ದಾಳಿ ಆಗ್ಬೋದು. ನ್ಯೂಕ್ಲಿಯರ್ ಪ್ಲಾಂಟ್ಗಳನ್ನೇ ಗುರಿಯಾಗಿಸಿ ದಾಳಿ ಮಾಡೋದಕ್ಕೆ ತಯಾರಿಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಅಮೆರಿಕ ಕೂಡ ಸಜ್ಜಾಗ್ತಾ ಇದೆ ದಾಳಿಗೆ israel ಜೊತೆ ಸೇರಿ. ಇರಾನ್ನ ಪರಮಾಣು ಸ್ಥಾವರಗಳೇನಿದಾವೆ ಅದನ್ನಾಗ್ಲೇ ಈಗಾಗಲೇ ಗುರಿಯಾಗಿಸಿದ್ದಾರೆ. ಈ ಹಿಂದೆ ಕೂಡ ಮಾತನಾಡಿದ್ರು, ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು ಡೊನಾಲ್ಡ್ ಟ್ರಂಪ್ ಅವರು. ಹಾಗಾಗಿ ಮತ್ತೆ ಅಟ್ಯಾಕ್ಗೆ ಪ್ಲಾನ್ ಮಾಡೋದಕ್ಕೆ ಎಲ್ಲ ತಯಾರಿಗಳನ್ನ ನಡೆಸ್ಕೊಂಡಿದ್ದಾರೆ. ನೋಡಿ ಅಂತ ಹೇಳಿ ಒಂದು ಅವಕಾಶವನ್ನ ಕೊಟ್ಟಿದ್ರು. ಆದ್ರೂ ಕೂಡ ಈ ಕಡೆಯಿಂದ ಇವಾಗ ಯಾವಾಗ ಟ್ವೀಟ್ ಮಾಡಿದ್ರು ಇವರು, ಇದಾದ ಬಳಿಕ ಇವರಿಗೆ ಮತ್ತೆ ಈಗ ಇಲ್ಲ, ಇವರು ಯಾವ ಟ್ವೀಟ್ಗೂ ಏನಕ್ಕೂ ಎಚ್ಚರಿಕೆಗೂ ಕೂಡ ಹೆದರೋದಿಲ್ಲ. ಹಾಗಾಗಿ ನಾವು ಮತ್ತೆ ದಾಳಿ ಮಾಡಬೇಕು, ನ್ಯೂಕ್ಲಿಯರ್ ಪ್ಲಾಂಟ್ಗಳೇನಿದಾವೆ ಅದನ್ನ ಗುರಿಯಾಗಿಸಿ ಪ್ಲಾನ್ ಮಾಡಬೇಕು ಅಂತ ಹೇಳಿ ತಯಾರಿಯನ್ನ ನಡೆಸಿದ್ದಾರೆ. ಟ್ರಂಪ್ ನಡೆಸಿದಂಥ ಸಭೆಯಲ್ಲಿ ಸಾಕಷ್ಟು ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ. israel ಜೊತೆ ಸೇರಿ ಅಮೆರಿಕ ಕೂಡ ಇದೀಗ ಸಜ್ಜಾಗಿದೆ ದಾಳಿಯನ್ನ ನಡೆಸೋದಕ್ಕೆ. ತೈಲ ಘಟಕಗಳ ಮೇಲೆ israel ದಾಳಿ ಮಾಡಿತ್ತು. ಟ್ರೈಲ್ ಘಟಕಗಳ ಮೇಲೆ ಇಸ್ರೇಲ್ನಿಂದ ಏರ್ ಸ್ಟ್ರೈಕ್ ಕೂಡ ಆಗಿತ್ತು. ಹಾಗಾಗಿ israel ದಾಳಿಗೆ ತೈಲ ಘಟಕಗಳೇನಿತ್ತು ಅವೆಲ್ಲವೂ ಕೂಡ ಹೊತ್ತಿ ಉರಿದಿತ್ತು. ಮಿಸೈಲ್ ಬೀಳ್ತಿದ್ದಂತೆ ಎಲ್ಲ ಬೆಂಕಿ ಸಾಕಷ್ಟು ಮಟ್ಟದಲ್ಲಿ ಹೊತ್ಕೊಂಡಿತ್ತು. ಯಾಕಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ತೈಲ ಘಟಕಗಳಿತ್ತು, ಅದನ್ನೇ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಿದ್ರು, ಅದನ್ನೇ ಟಾರ್ಗೆಟ್ ಮಾಡಿದ್ರು. ಮೇನ್ ಬೇಸ್ ಏನಂತ ನೋಡೋದಾದ್ರೆ ಇಲ್ಲಿ ಇಂಧನ ಘಟಕಗಳು, ಆ ಘಟಕಗಳನ್ನೇ ದಾಳಿಯನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿಯನ್ನ ಮಾಡಿದ್ರು. ಈಗ ಮತ್ತೆ ಡೊನಾಲ್ಡ್ ಟ್ರಂಪ್ ಜೊತೆ ಚರ್ಚೆನ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ, ಯಾವುದೇ ಕ್ಷಣದಲ್ಲಾದ್ರೂ ಇರಾನ್ ಮೇಲೆ ಮತ್ತೆ ಅಮೆರಿಕ ದಾಳಿ ಮಾಡ್ಬೋದು. ಇನ್ನು ಮುಂದುವರೆದ ಇರಾನ್ ಇಸ್ರೇಲ್ನ ನಡುವಿನ ಯುದ್ಧ. ಇಸ್ರೇಲ್ನಲ್ಲಿದ್ದಂತಹ ಅಮೆರಿಕ ರಾಯಭಾರಿ ಕಚೇರಿ ಕೂಡ ಬಂದ್ ಆಗಿದೆ. ಜೆರುಸಲೇಂ ಟೆಲಿ ಅವಿವ್ನಲ್ಲಿರುವಂತಹ ರಾಯಭಾರಿ ಕಚೇರಿ ಇವತ್ತಿನಿಂದ ಜೂನ್ 20ರವರೆಗೂ ಕೂಡ ಕಚೇರಿ ಬಂದ್ ಅಂತ ಗೊತ್ತಾಗ್ತಾ ಇದೆ. ಅಂದ್ರೆ ಎಲ್ಲ ಸಾಕಷ್ಟು ಮಟ್ಟದಲ್ಲಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಹಾಗಾಗಿ ಟೆಲ್ ಅವಿವ್ನಲ್ಲಿರುವಂತಹ ಏನು ರಾಯಭಾರಿ ಕಚೇರಿ ಏನಿತ್ತು, ಇಸ್ರೇಲ್ನಲ್ಲಿದ್ದ ಅಮೆರಿಕ ರಾಯಭಾರಿ ಕಚೇರಿ ಇದಾಗಿತ್ತು. ಇಂದಿನಿಂದ ಬಂದ್ ಅಂತ ಹೇಳಲಾಗ್ತಾ ಇದೆ. 20ನೇ ತಾರೀಕುವರೆಗೂ ಬಂದ್.
ಕಚೇರಿ. ಸಾಕಷ್ಟು ಮಟ್ಟದಲ್ಲಿ ಇರಾನ್ ಮತ್ತು israel ನ ನಡುವಿನ ಯುದ್ಧ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. israel ನ ಒಂದು ಹೊಡೆತಕ್ಕೆ ಸಾಕಷ್ಟು ಕಟ್ಟಡಗಳು ಸುಟ್ಟು ನಾಶ ಆಗಿದೆ. ದೊಡ್ಡ ಮಟ್ಟದಲ್ಲೇ ದಾಳಿ ಆಗಿತ್ತು, ವಸ್ತುಗಳೆಲ್ಲಾ ಕಡೆಗೂ ಕೂಡ ಚಲ್ಲಾಪಿಲ್ಲಿ ಆಗಿತ್ತು. ಈಗ ಮತ್ತೆ ಯುದ್ಧ ಮುಂದುವರೆದ ಕಾರಣ ನಿನ್ನೆ ಸಭೆ ಕೂಡ ಮಾಡಿದ್ದಾರೆ. ಆ ಒಂದು ಸಭೆಯಲ್ಲಿ ಸಾಕಷ್ಟು ಚರ್ಚೆಯನ್ನ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಕ್ಷಣದಲ್ಲಾದ್ರೂ ಮತ್ತೆ ದಾಳಿ ಆಗೋ ಸಾಧ್ಯತೆ ಇದೆ ಇರಾನ್ ಮೇಲೆ. ಹಾಗಾಗಿ ಇರಾನ್ನಲ್ಲಿ ಇದ್ದಂತ ಏನು ಒಂದು ಭೀಕರ ಒಂದು ಭೀತಿ ಉಂಟಾಗಿದೆ. ಹಾಗಾಗಿ ಈ ಕಡೆ ಕೂಡ ಅವರು ಕೂಡ ಭದ್ರತೆನ ಮಾಡ್ಕೊಳ್ಬೇಕಲ್ಲ. israel ನಿಂದ ಅಮೆರಿಕ ರಾಯಭಾರಿ ಕಚೇರಿ ಏನಿತ್ತು ಅದನ್ನ ಬಂದ್ ಮಾಡಿದ್ದಾರೆ. ಟೆಲ್ ಅವಿವ್ನಲ್ಲಿರುವಂತಹ ರಾಯಭಾರಿ ಕಚೇರಿ ಇದು. ಅದ್ರ ಜೊತೆಗೆ ಇಂದಿನಿಂದ 20ನೇ ತಾರೀಕುವರೆಗೂ ಕಚೇರಿಯನ್ನ ಬಂದ್ ಮಾಡಲಾಗಿ ಆದೇಶವನ್ನ ಘೋಷಿಸಿದೆ. ಈ ಕಡೆ ಇರಾನ್ ದಾಳಿ ಮಾಡ್ತಾ ಇದ್ರೆ ಆ ಕಡೆ israel ಕೂಡ ದಾಳಿಯನ್ನ ಮುಂದುವರಿಸಿತ್ತು. ಮಧ್ಯ israel ಮೇಲೆ ಇರಾನ್ ರಾಕೆಟ್ ದಾಳಿಯನ್ನ ಕೂಡ ಮಾಡಿತ್ತು. ಅಲ್ಲಿರುವಂತಹ ವಸತಿ ಪ್ರದೇಶಗಳನ್ನ ಗುರಿಯಾಗಿಸಿಕೊಂಡಿದ್ರು, ಇರಾನ್ ದಾಳಿ ಮಾಡಿತ್ತು. ಈ ಕಡೆ ಏನು ಇಂಧನ ಘಟಕಗಳನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡಿದ್ರು. ಮನೆ ಮುಂದೆ ನಿಲ್ಲಿಸಿದಂಥ ಎಲ್ಲ ವಸ್ತುಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು, ಎಲ್ಲವೂ ಕೂಡ ಸಾಕಷ್ಟು ಚೆಲ್ಲಾಪಿಲ್ಲಿ ಆಗಿ ಹೋಗಿತ್ತು. ಅಷ್ಟು ದೊಡ್ಡ ಮಟ್ಟದಲ್ಲಿ ಆಗಿತ್ತು. israel ಗೆ ಇರಾನ್ ತೈಲ ಘಟಕಗಳೇ ಟಾರ್ಗೆಟ್. ಇರಾನ್ನ ತೈಲ ಘಟಕಗಳ ಮೇಲೆ israel ದಾಳಿಯನ್ನ ಮಾಡ್ತಿತ್ತು. ತೈಲ ಘಟಕಗಳ ಮೇಲೆ israel ನಿಂದ ಏರ್ ಸ್ಟ್ರೈಕ್ ಆಗಿತ್ತು. israel ದಾಳಿಗೆ ಧಗೆ ಧಗೆ ಹೊತ್ತಿ ಉರಿದಂತ ತೈಲ ಘಟಕಗಳು. israel ಮೇಲೆ ಇರಾನ್ ತೈಲ ಘಟಕಗಳೇ ಟಾರ್ಗೆಟ್ ಆಗಿತ್ತು. ಹಾಗಾಗಿ ಅಲ್ಲೇ ದೊಡ್ಡ ಮಟ್ಟದಲ್ಲಿ ಮಿಸೈಲ್ ಮಳೆಯನ್ನ ಸುರಿಸಿದ್ರು ಅವರು. ಟಾರ್ಗೆಟ್ ಮಾಡಿ ತೈಲ ಘಟಕಗಳನ್ನೇ ಟಾರ್ಗೆಟ್ ಮಾಡಿ ಏರ್ ಸ್ಟ್ರೈಕ್ ಅನ್ನ ಮಾಡಲಾಗಿತ್ತು. ಸಾಕಷ್ಟು ದೊಡ್ಡ ಪ್ರಮಾಣದಲ್ಲೇ ನಾಶ ಆಗಿರುವಂತದ್ದು ತೈಲ ಘಟಕಗಳು. ಇನ್ನು ಈಗ ಅದರಿಂದಾಗಿ ಜಾಗತಿಕ ಮಟ್ಟದಲ್ಲೂ ಕೂಡ ಪೆಟ್ರೋಲ್ ಇಂಧನ ದರಗಳೇನಿದೆ ಅದು ಕೂಡ ಹೆಚ್ಚಳ ಆಗುವ ಸಾಧ್ಯತೆ ಇದೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಏನ್ ಬೇಕಾದ್ರೂ ಆಗಬಹುದು. ಯಾಕಂದ್ರೆ ತೈಲ ಘಟಕಗಳ ಮೇಲೆ israel ನಿಂದ ಏರ್ ಸ್ಟ್ರೈಕ್ ಅಂತ ಅಂದ್ರೆ ಅದು ದೊಡ್ಡ ಒಂದು ವಿಚಾರ, ಈಸಿ ಆಗಿರುವಂತದ್ದಲ್ಲ. ಹಾಗಾಗಿ ಅಲ್ಲಿ ಸಾಕಷ್ಟು ನಾಗರಿಕರು ಕೂಡ ಸಾಕಷ್ಟು ಈ ಒಂದು ದಾಳಿಯಿಂದಾಗಿ ಸಾಕಷ್ಟು ಅಲ್ಲಿ ಓಡ್ ಹೋಗಿದ್ದಾರೆ. ಸಾಕಷ್ಟು ಅಲ್ಲಿ ನಾಗರಿಕರೇ ಉಳ್ಕೊಂಡಿಲ್ಲ, ಅಷ್ಟರ ಮಟ್ಟಿಗೆ ದಾಳಿ ಆಗ್ತಾ ಇದೆ. ಸತತವಾಗಿ ದಾಳಿ ಆಗಿದ್ರೆ ಯಾರು ತಡ್ಕೊಳ್ತಾರೆ? ಸಾಕಷ್ಟು ಜನ ಈಗಾಗಲೇ ಆ ದಾಳಿಯಲ್ಲಿ ಸತ್ತು ಹೋದವರೇ ಜಾಸ್ತಿ ಇದ್ದಾರೆ, ಮೃತಪಟ್ಟವರೇ ಜಾಸ್ತಿ ಇದ್ದಾರೆ.
ಇನ್ನು ಅಧಿಕಾರಿಗಳ ಅಟ್ಲೀಸ್ಟ್ ಅಧಿಕಾರಿಗಳು ಬಂದು ಏನಾದ್ರೂ ಮಾಡ್ತಾರೆ, ನಾಗರಿಕರನ್ನ ಸೇವ್ ಮಾಡ್ತಾರೆ ಅಂತಂದ್ರೆ ಅಧಿಕಾರಿಗಳ ಸಾವೇ ಜಾಸ್ತಿ ಆಗಿರುವಂಥದ್ದಲ್ಲಿ. ಮತ್ತೊಂದ್ ಕಡೆ ಒಂದಿಷ್ಟು ಭಾರತೀಯ ನಾಗರಿಕರಿದ್ದಾರೆ, ಅವರೂ ಕೂಡ ಈಗಾಗಲೇ ಏನು ಭಾರತಕ್ಕೆ ಕರೆತರುವಂತ ಪ್ರಯತ್ನಗಳು ಆಗ್ತಾ ಇದೆ, ತಯಾರಿಯನ್ನ ಮಾಡ್ತಾ ಇದ್ರೆ ಅವರ ಒಂದು ರಕ್ಷಣೆ ಕಾರ್ಯಾಚರಣೆ ಕೂಡ ಆಗಿದೆ. ಇನ್ನು ಸಾಕಷ್ಟು ಜನ ಭಾರತೀಯರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಅವ್ರೇನು ಬದುಕಿದಾರಾ ಅಥವಾ ಇಲ್ವಾ ಅನ್ನುವಂಥ ವಿಚಾರಗಳೇ ಗೊತ್ತಾಗ್ತಾ ಇಲ್ಲ, ಹೇಳಕ್ಕಾಗಲ್ಲ. ಯಾಕಂದ್ರೆ ನೋಡ್ತಾ ಇದ್ವಿ ಕಟ್ಟಡಗಳೇ ಆ ರೀತಿಯಾಗಿ ಹೊತ್ತಿ ಉರಿತಾ ಇರ್ಬೇಕಾದ್ರೆ ನಾಗರಿಕರು ಯಾವ ರೀತಿಯಾಗಿ ಅಲ್ಲಿ ಸತ್ತು ಹೋಗಿದ್ದಾರೆ ಅನ್ನುವಂಥದ್ದು ನಾವು ಊಹೆ ಮಾಡ್ಕೊಳಿಕ್ಕಾಗಲ್ಲ. ಸಾಕಷ್ಟು ಜನರಿಗೆ ಆತಂಕ ಆಗಿರುವಂಥದ್ದು, ಬದುಕುಳಿದವ್ರಿಗೆ ನಾವು ಕೂಡ ಬದುಕ್ತೀವಾ ಇಲ್ವಾ ಅನ್ನುವಂಥ ಮಟ್ಟದಲ್ಲಿ ಸಾಕಷ್ಟು ಅವ್ರಿಗೂ ಕೂಡ ಆತಂಕ ಹೆಚ್ಚಳ ಆಗಿದೆ. ಏನು ಕ್ಷಣ ಕ್ಷಣಕ್ಕೂ ಸೌಂಡು, ಕ್ಷಣ ಕ್ಷಣಕ್ಕೂ ಮಿಸೈಲ್ ದಾಳಿ, ಬಾಂಬ್ ದಾಳಿ, ನೋಡ್ ನೋಡ್ತಿದ್ದಂಗೆ ಸ್ಫೋಟ ಆಗ್ತಾ ಇರುವಂಥದ್ದು, ನೋಡ್ ನೋಡ್ತಿದ್ದಂಗೆ ಎಲ್ಲಿ ಏನು ಬೀಳ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಡ್ರೋನ್ಗಳ ದಾಳಿ ಕೂಡ ಆಗ್ತಾ ಇದೆ. ಈಗಾಗಲೇ ಮತ್ತೆ ಎಚ್ಚರಿಕೆನ ಕೊಟ್ಟಿರುವಂಥದ್ದು. ಈ ಕಡೆಯಿಂದ ನೋಡಿದ್ರೆ ಖಮೇನಿ ಕೂಡ ಹೇಳ್ತಾರೆ, ನಾವು ನಿಮ್ಮ ಎಚ್ಚರಿಕೆಗೆ ಹೆದರೋದಿಲ್ಲ, ಅದೇನು ಮಾಡ್ತೀರಾ ಮಾಡಿ, ನೀವು ನಮ್ಮ ಮೇಲೆ ಪ್ರತೀಕಾರ ತೀರಿಸ್ಕೊಂಡ್ರೆ ನಾವು ಅದರ ಡಬಲ್ ನಿಮ್ಮ ಮೇಲೆ ಪ್ರತೀಕಾರವನ್ನ ತೀರಿಸ್ಕೊಳ್ತೀವಿ ಅಂತ ಹೇಳ್ತಾರೆ. ಈ ಕಡೆ ನೋಡಿದ್ರೆ ಟ್ರಂಪ್ ಕೂಡ ಜಗ್ತಾ ಇಲ್ಲ, ನೀವೇನು ಮಾಡೋದು, ನಾವು ನಿಮಗಿಂತ ಜಾಸ್ತಿ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಇವರಿಬ್ಬರ ಮಧ್ಯದಲ್ಲಿ ನೋಡಿ ಅಲ್ಲಿನ ನಾಗರಿಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇನ್ನು ಜಾಗತಿಕ ಮಟ್ಟದಲ್ಲಿ ದೊಡ್ಡ ಹೊಡೆತ ಇದು. ಯಾಕಂದ್ರೆ ಇಂಧನ ತೈಲ ಸಾಕಷ್ಟು ರೀತಿಯಲ್ಲಿ ಇಂಧನ ತೈಲಗಳ ಘಟಕಗಳು ಅಲ್ಲಿ ಇತ್ತು, ಬೇರೆ ಬೇರೆ ಕಡೆಗೂ ಕೂಡ ಇಂಪೋರ್ಟ್ ಕೂಡ ಆಗ್ತಾ ಇತ್ತು, ಸಾಕಷ್ಟು ಮಟ್ಟದಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇತ್ತು. ಆ ಭಾಗಗಳ ಕಡೆಯಿಂದ ಎಲ್ಲ ಕಡೆಗೂ ಕೂಡ ತೈಲಗಳು ಎಕ್ಸ್ಪೋರ್ಟ್ ಆಗ್ತಾ ಇತ್ತು. ಆದ್ರೆ ಇದೀಗ ಎಷ್ಟೋ 12 ಮಿಲಿಯನ್ ಬಿಲಿಯನ್ಗಳಷ್ಟು ಲಾಸ್ ಆಗಿರುವಂಥದ್ದು ಇಂಧನ ಘಟಕಗಳಿಗೆ. ಯಾಕಂದ್ರೆ ಅದೇ ಟಾರ್ಗೆಟ್ ಆಗಿತ್ತು ಇವರಿಗೆ, ಅದನ್ನೇ ಟಾರ್ಗೆಟ್ ಮಾಡಿಕೊಂಡು israel ದಾಳಿ ಮಾಡಿತ್ತು. ತೈಲ ಘಟಕಗಳ ಏನು ಟೆಹ್ರಾನ್ನಲ್ಲಿ ತೈಲ ಘಟಕಗಳಿತ್ತು, ಅದನ್ನೇ ಟಾರ್ಗೆಟ್ ಮಾಡಿಕೊಂಡು ದಾಳಿಯನ್ನ ಮಾಡಿತ್ತು. ಹಾಗಾಗಿ israel ದಾಳಿಗೆ ತೈಲ ಘಟಕಗಳು ಸಂಪೂರ್ಣವಾಗಿ ಹೊತ್ತು ಹುರಿದಿತ್ತು. ಕಟ್ಟಡಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಎಲ್ಲವೂ ಕೂಡ ಛಿದ್ರ ಛಿದ್ರವಾಗಿತ್ತು. ನೋಡ್ ನೋಡ್ತಿದ್ದಂಗೆ ಎಲ್ಲಾ ಕಡೆಗೂ ಬೆಂಕಿ ಆವರಿಸ್ಕೊಂಡಿತ್ತು.